ಕೆಲವೊಬ್ರದ್ದು ಚೇಂಜ್ ಆಗುತ್ತೆ ಅಂತ ಕೇಳಿದ್ದೀನಿ. ಸೊ ನಂದಾಗಿಲ್ಲ. ಸೊ ಹಾಗಾಗಿ ಈ ತರದೊಂದು ರಿಸ್ಕ್ಗೆ ನಿರ್ಮಾಪಕರು ಹಾಗೂ ನಿರ್ದೇಶಕರು ಕೈ ಹಾಕಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಕೊಚ್ಚಿಯಲ್ಲೂ ಕೂಡ ಮೊನ್ನೆ ಆದಂತ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿದೆ. ಟೀಸರ್ ಎಲ್ಲರೂ ಇಷ್ಟಪಟ್ಟಿದ್ದಾರೆ ಅಂತ ಗೊತ್ತಾಯ್ತು. ತುಂಬಾ ಜನ ನನಗೂ ಕೂಡ ಮೆಸೇಜ್ ಮಾಡಿದ್ರು. ನಂದು ಮೊದಲನೇ ಸಿನಿಮಾ ಮಲಯಾಳಂದು ARM film ಅಲ್ಲಿ ನಾನು ಆಕ್ಟ್ ಮಾಡಿದ್ದೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ಮಲಯಾಳಂ ಅಂಡ್ ಕನ್ನಡ ಸಿನಿಮಾ ಅಂತ ಹೇಳ್ಬೋದು ಶೇಷ. ಸೊ ಬಹಳ ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ. ನಾನು ಕೂಡ ನಿಮ್ಮೆಲ್ಲರ ತರ ಕಾತರದಿಂದ ಸಿನಿಮಾ ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ಯಾಕಂದ್ರೆ ಅದ್ಭುತವಾದ ಕೆಲಸಗಾರರಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ ಅವ್ರ ಜೊತೆ ವರ್ಕ್ ಮಾಡ್ಬೇಕು ಅಂತ ಬಹಳ ಆಸೆ ಇತ್ತು. ಎರಡೆರಡು ಸಿನಿಮಾದಲ್ಲಿ ಹತ್ರ ಹತ್ರ ಹೋಗಿ ವಾಪಸ್ ಬಂದ್ವಿ ಅನ್ಸುತ್ತೆ. ಸೊ ಈ ಸಿನಿಮಾದಲ್ಲಿ ಖುಷಿ ಆಗ್ತಿದೆ ನಂಗೆ. Thank you so much sir. ಹಾಗೆ ಇನ್ನು ಹಲವಾರು ಕಲಾವಿದರಿದ್ದಾರೆ, ರಂಗಭೂಮಿಯ ಕಲಾವಿದರಿದ್ದಾರೆ ಸರ್. ನಮ್ಮ ಸರ್ ಕಿರಿಕ್ ಪಾರ್ಟಿ ಇಷ್ಟ ಅಂತ ಅವ್ರಿಗೆ. ಸೊ ನಾವು ನೀವು ಕನೆಕ್ಟ್ ಆಗ್ಬಿಟ್ವಿ ಅಲ್ಲೇ. <laughs> ಸುಮಾರಷ್ಟು ಜನ ಕಲಾವಿದರು ಅಂಡ್ ಅರ್ಚನಾ ಕೊಟ್ಟಿಗೆ ಅವರು ಬಂದಿಲ್ವಾ? ಮದ್ವೆಯಲ್ಲಿ ಬಿಸಿ ಇದ್ದಾರೆ ಅನ್ಸುತ್ತೆ. ಹೌದಾ? ಸೊ ಅವರು ಕೂಡ ಅಷ್ಟೇ. ಅಂಡ್ ಚಾಲೆಂಜ್ ಮೇಲೆ ಮಲಯಾಳಂ ಪ್ರಾಕ್ಟೀಸ್ ಮಾಡ್ತಿದ್ವಿ. ಅವ್ರ ಪಾಪ ಎಷ್ಟು ಕಷ್ಟ ಪಡ್ತಾ ಇದ್ರು ಕನ್ನಡ ಮಾತಾಡೋದಕ್ಕೆ, ನಾವು ಅಷ್ಟೇ ಕಷ್ಟಪಟ್ಟಿದೀವಿ ಮಲಯಾಳಂ ಮಾತಾಡೋದಕ್ಕೆ ಶೂಟಿಂಗ್ ಟೈಮ್ ಅಲ್ಲಿ. ಸೊ ನಮ್ಗೆಲ್ರಿಗೂ ಟ್ರಾನ್ಸ್ಲೇಟ್ ಮಾಡಿ ನಮ್ಮನ್ನ ಕಂಫರ್ಟಬಲ್ ಮಾಡಿದ್ದಕ್ಕೆ ನಾನು ಇಡೀ ತಂಡಕ್ಕೆ thanks ಹೇಳ್ತೀನಿ. ಇದ್ದಷ್ಟು ಡೈಲಾಗ್ ಅನ್ನ ಪ್ರಯತ್ನ ಮಾಡಿ ಆದಷ್ಟು ಡೆಲಿವರಿ ಮಾಡಿದೀನಿ ಅಂತ ಅನ್ಕೊಂಡಿದೀನಿ ಮಲಯಾಳಂ ಅಲ್ಲಿ. ನನ್ಗೆ ತುಂಬಾ ಜನ ಕೇಳ್ತಾರೆ, ಮಂಗಳೂರಿಗೆ ಹತ್ರ ಇದೆ ಕಾಸರಗೋಡು, ಸೊ ನಿಮ್ಗೆ ಮಲಯಾಳಂ ತುಂಬಾ ಚೆನ್ನಾಗಿ ಬರುತ್ತೆ ಅನ್ಸುತ್ತೆ ಅಂತ. ಇಲ್ಲ, ಅದು ರಾಜ್ ಶೆಟ್ಟರ್ಗೆ ಒಬ್ರಿಗೆ ಮಲಯಾಳಂ ಚೆನ್ನಾಗಿ ಬರುತ್ತೆ. ಅವ್ರು ಅಲ್ಲೇ ಮಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ರಿಂದ, ನಾನ್ ಬೆಂಗಳೂರಲ್ಲಿ ಇದ್ದಿದ್ರಿಂದ ನನಗೆ ಮಲಯಾಳಂ ಅಷ್ಟು ಟಚ್ ಇರ್ಲಿಲ್ಲ. ಬಟ್ ಸಿನಿಮಾಗಳು ಯಾವತ್ತೂ ಕೂಡ ಭಾಷೆಗಳು ನಾವು ಕಲಿಯೋದೇ ಸಿನಿಮಾಗಳನ್ನ ನೋಡ್ತಾ. ಹಾಗಾಗಿ ಮಲಯಾಳಂ ಸಿನಿಮಾಗಳನ್ನ ಹೆಚ್ಚು ಹೆಚ್ಚು ನೋಡಿದ್ದಕ್ಕೇನೆ ಮೋಸ್ಟ್ಲಿ ಆ ಸ್ಲ್ಯಾಂಗ್ ನ ಕ್ಯಾಚ್ ಮಾಡಕ್ಕಾಯ್ತು ಅಂತ ಅನ್ಸುತ್ತೆ. ಸೊ ಆಲ್ the best ಈ ಸಿನಿಮಾಗೆ, ನಿರ್ಮಾಪಕರಿಗೆ ಈ ತರದ ಒಂದು ಸಾಹಸ ಮಾಡಿದ್ದಕ್ಕೆ. ನಿಮ್ಗೆ ಒಳ್ಳೇದಾಗ್ಲಿ ಮೇಡಮ್, ತುಂಬಾ ಚೆನ್ನಾಗಾಗ್ಲಿ ಈ ಸಿನಿಮಾ. ಇತ್ತೀಚೆಗೆ ಎಲ್ಲರೂ ಕೇಳ್ತಿದ್ರು ಮಲಯಾಳಂ ಸಿನಿಮಾ ತರ ಕನ್ನಡ ಸಿನಿಮಾ ಮಾಡಲ್ವಾ ಅಂತ. ಸೊ ಮಲಯಾಳಂ ಅಂಡ್ ಕನ್ನಡ ಮಾಡಿದೀವಿ. ಸೊ ಅಲ್ಲಿ ಜನ ಮೆಚ್ಕೊಂಡಿದ್ದಾರೆ, ಸೊ ಇಲ್ಲೂ ಜನ ಮೆಚ್ಕೋತಾರೆ, ಅಪ್ಕೋತಾರೆ ಅಂತ ಅನ್ಕೊಂಡಿದೀನಿ. ಸೊ ನಾನು ಎರಡು ಮಾತನ್ನ ಮುಗಿಸಿದೀನಿ, ಧನ್ಯವಾದಗಳು. ಸೊ ನನ್ಗೆ ಈ ಸಿನಿಮಾದಲ್ಲಿ ಯಾರ್ಯಾರ ಜೊತೆ ಆಗಿದ್ರೆ ನಿಮ್ಗೆಲ್ರಿಗೂ ಕೂಡ thanks ಹೇಳಕ್ ಇಷ್ಟಪಡ್ತೀನಿ. Thank you so much.
My Radish bro, please come. He only ran translate for me in this movie. I'm really sorry, I'm so tense because of my Kannada is so poor. So, ഞാൻ മലയാളത്തിൽ പറയാം. I am so confident about my Malayalam and I can speak very well, I think.
Please. First of all, I'm so thankful to Pradeep bro. എന്നെ ഇവിടെ കൊണ്ടുവന്നതിനും എന്നെ ഈ പടത്തിൽ കാസ്റ്റ് ചെയ്തതിനും എനിക്ക് ഒരുപാട് നന്ദിയുണ്ട്. ഇത്രയും ഫോക്കസ്ഡ് ആയിട്ടുള്ള, ഇത്രയും പാഷനേറ്റ് ഉള്ള ഒരു ഡയറക്ടറിനെ ഞാൻ ഈ അടുത്ത് കണ്ടതിൽ ഒരാളാണ് അദ്ദേഹം.
ಅವ್ರು ಹೇಳಿದಂಗೆ ಅವ್ರ ಪ್ರದೀಪ್ ಅವ್ರ ಜೊತೆ ಕೆಲಸ ಮಾಡಿದ್ದಕ್ಕೆ ತುಂಬಾ ಖುಷಿಯಾಗಿದೆ ಅವ್ರಿಗೆ. I mean, ಅವ್ರು ತುಂಬಾ ಪ್ಯಾಷನೇಟ್, ಅವ್ರ ಜೊತೆ ಕೆಲಸ ಮಾಡಿ ತುಂಬಾ ಗ್ರಾಟಿಟ್ಯೂಡ್ ಇದೆ ಅಂತ ಹೇಳ್ತಾ ಇದ್ದಾರೆ.
Okay, yes, <laughs> okay, so next to our producer Manjuvani madam and Veena ma'am. ഇത്രയും ഞാനും ഒരു 15 മൂവീസ് ചെയ്തു മലയാളത്തിലൊക്കെ. ഇപ്പൊ പ്രൊഡ്യൂസർമാരെ കൊണ്ടുള്ള ബുദ്ധിമുട്ടും കാര്യങ്ങളൊക്കെ എനിക്ക് നന്നായിട്ട് അറിയാം. പക്ഷെ ഷൂട്ട് തീരുന്നിടം വരെ, ദാ ഇപ്പൊ ഈ സ്റ്റേജിൽ നിൽക്കുന്നിടം വരെ ഒരു രീതിയിലുള്ള ഒരു ബുദ്ധിമുട്ടില്ലാത്ത നല്ല ഇത്രയും ബെസ്റ്റ് ആയിട്ടുള്ള ഒരു പ്രൊഡ്യൂസറിനെ എനിക്ക് കിട്ടിയതിൽ ഞാൻ ഭയങ്കര ഹാപ്പിയാണ്. Pradeep also happy. Is it true?
So ಮಲಯಾಳಮಲ್ಲಿ ಅವ್ರು ಇದುವರೆಗೂ 15 ಸಿನಿಮಾ ಮಾಡಿದ್ದಾರೆ. ಅವರು ಸುಮಾರು ಪ್ರೊಡ್ಯೂಸರ್ ಜೊತೆ ಕೆಲಸ ಮಾಡಿದ್ದಾರೆ. ಎಲ್ಲಾ ಪ್ರೊಡ್ಯೂಸರ್ ಅಲ್ಲಿ ಕೆಲಸ ಮಾಡಿದ್ಕಿಂತ ಈ ಪ್ರೊಡ್ಯೂಸರ್ ಜೊತೆ ಕೆಲಸ ಮಾಡಿದ್ ಭಾರಿ ಖುಷಿ ಆಗ್ತದೆ ಅಂತ ಹೇಳ್ತಾ ಇದಾರೆ. ಯಾಕಂದ್ರೆ ಅವ್ರು ಪಟ್ಟಿದ ಶ್ರಮ ಆಗಿರ್ಬೋದು, ಇವತ್ತಿನ ಈ ಸ್ಟೇಜಿನವರೆಗೂ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ, ತುಂಬಾ ಖುಷಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
Thank you, ma'am. Thank you. And our camera sir, Anand sir, Girkara. Oh sir, sir എന്നോട് നൻപൻ. Seriously, he really help for this movie. ഓരോ ആക്ടിങ് ആയിരുന്നാലും ഒരു ഷോട്ട് വെക്കുമ്പോൾ ഇത്രയും ഷോട്ട്, ഇത്രയും വൃത്തിയുള്ള, ഇത്രയും ബ്യൂട്ടിഫുൾ ആയിട്ടുള്ള ഷോട്ട് വെക്കുന്ന ഒരു ക്യാമറമാനെ ഞാൻ വീണ്ടും മീറ്റ് ചെയ്തു. I am so happy സാറിന്റെ ഫ്രെയിംസിൽ എനിക്ക് വന്നതിൽ. എന്നെ എത്രയും മാക്സിമം എന്നെ ബ്യൂട്ടിഫുൾ ആക്കി കാണിക്കാൻ സാറിന് കഴിഞ്ഞിരിക്കുന്നത് എനിക്ക് അറിയാം. Thank you so much sir, seriously.
Cameraman RS Anand Kumar ಅವರು ತುಂಬಾ ಶ್ರಮ ಪಟ್ಟಿದ್ದಾರೆ. ಎಸ್ಪೆಷಲಿ ಒಂದೊಂದು ಶಾಟ್ ಆಗಿರ್ಬೋದು, ಒಂದೊಂದು ಫ್ರೇಮಿಂಗ್ ಮಾಡುವಾಗ ಲೈಟಿಂಗ್ ಆಗಿರ್ಬೋದು, ಅದು ಕ್ಯಾರೆಕ್ಟರ್ಸ್ ತಕ್ಕಂತೆ ಡಿಫ್ರೆಂಟ್ ಸ್ಟೈಲ್ ಆಫ್ ಲೈಟಿಂಗ್, ಆಮೇಲೆ ಆಕ್ಟರ್ ತಕ್ಕಂತೆ ಯಾವ ಎಮೋಷನ್ ಇದೆ ಆ ಎಮೋಷನ್ ಲೈಟಿಂಗ್ ಮಾಡಿ ತುಂಬಾ ಶ್ರಮ ಪಟ್ಟು ಅವ್ರನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. He is really thankful to the camera.
ഞാൻ പറയുന്നത്, ഞങ്ങൾ ഷൂട്ടിന്റെ സമയം എടുത്തപോലെ രണ്ടു പ്രാവശ്യം മലയാളത്തിലും കന്നഡയിലും പറയുന്നതിന്റെ സമയം കുറച്ചെടുക്കും. എന്നോട് ക്ഷമിക്കണം കേട്ടോ.
<laughs> Shooting ತರ ಇಲ್ಲೂ ಕನ್ನಡ ಮತ್ತೆ ಮಲಯಾಳಂ ಎರಡು ಟ್ರಾನ್ಸ್ಲೇಟ್ ಮಾಡಿ ಆಗತ್ತೆ, ಸ್ವಲ್ಪ ಟೈಮ್ ತಗೊಳತ್ತೆ ಅಂತ ಹೇಳ್ತಾ ಇದಾರೆ. ಪ್ಲೀಸ್ ಕ್ಷಮೆ ಇರಲಿ ನಿಮ್ಮ ಮೇಲೆ.
Please. Editor Ayub Khan, he's my